ಯಪ್ಪ, ಇದೇನೆ ಅಕ್ಕ ಸರ್ಪ್ರೈಸ್ ಕೊಡ್ತೀನಿ ಎಂದು ಇಂಥ ಸರ್ಪ್ರೈಸ್ ಕೊಡ್ತಾ ಇದೀಯಾ? ಹಾಂ, ಇದೆಲ್ಲನ ಒಡವೆ ಇಷ್ಟೊಂದು ಈ ಎಲ್ಲಿತ್ತು ಡಯ, ಎಲ್ಲಿತ್ತು? ಅಪ್ಪ, ಇಷ್ಟೊಂದು ಒಡವೆ ನೋಡಿದ್ರೆ ನನಗೆ ಆಶ್ಚರ್ಯ ಆಗ್ತೈತೆ. ಹ್ಞೂ ಹ್ಞೂ ಡಯ ಡಯ, ಹಾಂ, ಇದೆಲ್ಲ ಏನು, ಹೆಂಗಾಯ್ತು, ಏನು ಏನು ಡಯ, ಏನು ಖುಷಿ ಆಯ್ತಾ? ಹಾಂ, ನಿನಗೆ ತುಂಬ ಇಷ್ಟ ಆಗಿತ್ತು ತಾನೇ ಈ ಉಡಿ ಒಡವೆ? ಹಾಂ, ಖುಷಿ ಆಗೈತೆ ತಾನೇ ನಿನಗೆ ಇವಾಗ? ತುಂಬ ಖುಷಿ ಆಗ್ತೈತೆ, ಒಂದು ಕಡೆಗೆ ಭಯನೂ ಆಗ್ತೈತೆ. ಅಪ್ಪ ಡಯ, ಹಿಂಗೆ ಇದೆಲ್ಲನ? ಹಾಂ, ಇದೆಲ್ಲ ನಾಗಿನಿ ಒಡವೆ ತಾನೇ? ನಾನು ಇದನ್ನೆಲ್ಲ ನೋಡಿದ್ದೆ. ಹೌದು ಅಕ್ಕ, ನೀನು ಆಸೆ ಪಟ್ಟಂತೆಯೇ ನಾಗಿನಿ ಒಡವೆನೇ ತಗೊಂಬಂದೆ ನಿನಗೆ. ಹ್ಞೂ, ಅವಳೇನು ಎಲ್ಲಿಗೆ ಹೋಗಂಗಿದ್ದಾಳೆ ಇಷ್ಟೊಂದು ಒಡವೆ ಎಲ್ಲ ಹಾಕ್ಕೊಂಡು? ಅದಕ್ಕೇನೆ ಹ್ಞೂ ನಾವಿನ್ನು ಮದುವೆ ಆಗ ಅಂತ ಹುಡುಗಿ ನಮ್ಮನೆಲ್ಲಾದ್ರೂ ಇದ್ರೆ ಮದುವೆಗಾದರೂ ಬಳಸ್ಕೊಂತೀನಿ ಅಂತ ಅದಕ್ಕೆ ತಗೊಂಬಂದ್ಬಿಟ್ಟೆ. ನಾನು ಮನೆ ಹತ್ರ ಹೋಗಿದ್ನ, ಅವ್ರ ಮಾಂತಿ ಮಾವನೂ ಇರಲಿಲ್ಲ, ಅವರು ಇರಲಿಲ್ಲ, ಯಾರೂ ಇರಲಿಲ್ಲ. ಸುಮ್ಮನೆ ಹಿಂಗೆ ಹೋದೆ, ಒಳಗೆ ಹೋದೆ, ಯಾರೂ ಇರಲಿಲ್ಲ. ನೋಡಿದೆ ಆ ಕಡೆ ಈ ಕಡೆ ನೋಡಿ ಎಸ್ಕೇಪ್ ಮಾಡಿಬಿಟ್ಟೆ ಕಣೆ ಅಕ್ಕ. ಹ್ಞೂ, ಎಸ್ಕೇಪ್ ಮಾಡಿಬಿಟ್ಟೆ. ನನಗಂತೂ ತುಂಬ ಖುಷಿ ಆಯಿತು. ಇನ್ನೂ ಎಷ್ಟೊಂದು ಒಡವೆ ಐತೆ ಅಕ್ಕ, ಎಲ್ಲ ಒಳಗೆ ಇಕ್ಕಿದ್ದೀನಿ, ಎಲ್ಲ ತಗೊಂಬಂದಿದ್ದೀನಿ. ಹ್ಞೂ, ನಮಗೆ ಇರಲಿ ಇಷ್ಟೊಂದು ಒಡವೆ ಎಲ್ಲನ ಬೇಕಾಗುತ್ತೆ ಅಂತೇಳಿ ಅದಕ್ಕೆ ನಾನು ಎಲ್ಲ ತಗೊಂಬಂದ್ಬಿಟ್ಟೆ. ಹ್ಞೂ, ಅಯ್ಯೋ ನಮಗೆ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋದೊಂದು ಚಿಂತೆ, ಎಲ್ಲ ಒಂದೊಂದು ಕಡೆಗೆ ಚಿಂತೆ ಆಗಿತ್ತಲ್ಲ, ಅದಕ್ಕೆ ತಗೊಂಬಂದಿದ್ದೀನಿ. ಹ್ಞೂ, ಇಲ್ಲ ನೋಡಿನಿ ಎಲ್ಲನ ಹೆಂಗಾನೋ ನಮಗೆ ಆಗುತ್ತೆ ಬಿಡು. ಹ್ಞೂ, ಯಾರ ಹತ್ರನೂ ಹೇಳ್ಬೇಡ ಕಣೆ ಅಕ್ಕ, ನಾನು ಒಡವೆ ತಗೊಂಬಂದಿದ್ದೀನಿ ಅಂತ. ಅಯ್ಯೋ ಇಲ್ಲ, ಬಾಕ್ಲಿಕ್ಕೆ ಬಂದಿದ್ದೀನಿ, ಅಲ್ಲಿ ಆಂಟಿ ಪುಸುಕ್ಕನ್ ಬಂದುಬಿಡುತ್ತೆ ಅಂತೇಳಿ ಅದಕ್ಕೆ ಬಾಕ್ಲಿಕ್ಕೆ ಬಂದಿದ್ದೀನಿ, ಯಾರೂ ಬರಬಾರ್ದು ಮನೆ ಒಳಕ್ಕೆ ಅಂತ. ಹ್ಞೂ, ಹಂಗಾದ್ರೆ ಆ ನಾಗಿಣಿ ಅದಕ್ಕೆ ಹಿಂಗೆ ಆಡಾಳು, ಒಡವೆ ಕಳೆದೋಗೈತೆ ಅಂತ ಅಳಾಳು. ಹ್ಞೂ, ಹಳ್ಳಿ ಹಳ್ಳಿ ಬಿಡು, ಹಳ್ಳಿ. ಹ್ಞೂ, ಇಲ್ಲೊಂದು ಬಿಲ್ಡಪ್ ಕೊಡ್ತಾಳೆ, ನಾವು ಏನು ಮಾಡಿಸಿಲ್ಲ, ನಮ್ಮ ಹತ್ರ ಏನೂ ಇಲ್ಲ ಅಂತ ಬಿಲ್ಡಪ್ ಕೊಡ್ತಾಳೆ. ಅದಕ್ಕೆ ಮತ್ತೆ ನಾನೆಲ್ಲ ತಗೊಂಬಂದು ಹ್ಞೂ ಯಾರ ಹತ್ರನೂ ಹೇಳಕ್ಕೆ ಹೋಗ್ಬೇಡ, ನಾವು ಹಿಂಗೆ ತಗೊಂಬಂದಿರೋ ವಿಷಯ ಅಷ್ಟೇ ಗೊತ್ತಾಗುತ್ತೆ, ಅವಳಿಗೆ ಗೊತ್ತಾಗಬೇಕು. ಹ್ಞೂ, ಏನು ಎತ್ತ ಅಂತ ಹೇಳಿ ಅವಳ ಎಟ್ಕ ಅವಳಿಗೆ ಗೊತ್ತಾದರೆ ಮುಂದೆ ಆಮೇಲೆ ಸುಮ್ಮನೆ ಆಗ್ತಾಳೆ. ಹ್ಞೂ ಮತ್ತೆ ಹ್ಞೂ ಹೆಂಗೋ ಬಿಡು, ಒಳ್ಳೆ ಕೆಲಸ ಮಾಡಿದೆ. ನಾನು ಹಂಗೆ ಅನ್ಕೊಂತಿದ್ದೆ ಕಣೆ, ನೀನು ಬದುಕೆ ಅನ್ಕೊಂಬತ್ಕಿನ್ನ ಮುಂಚೆನೇ ನಾನು ಹಂಗೆ ಅನ್ಕೊಂತಿದ್ದೆ. ಇವಳು ಇಷ್ಟೊಂದು ಮೆರಿತಾ ಇದ್ದಾಳೆ, ನಮ್ಮ ತಗಿಲ್ಲ ಅಂತೇಳಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ತೈ ಇವನ್ನೆಲ್ಲನ ನಾವನ ತಗೊಂಡೋಗ್ಬೇಕು, ತಗೊಂಡೋಗ್ತೀನಿ ಕಣೆ ಅಂತ ಅನ್ಕೊಂಡು ಬಂದೆ ನಾನು ಅವತ್ತು ಮನಸ್ಸಿನಾಗೆ. ನೀನೇ ಮಾಡಿಬಿಟ್ಟಿದಿ. ಹ್ಞೂ, ಒಳ್ಳೆ ಕೆಲಸ ಮಾಡಿದ್ಯಾ ಡಯ್ಯ, ಒಳ್ಳೆ ಕೆಲಸ ಮಾಡಿದೆ ಬಿಡು. ಹೆಂಗೋನು ಒಡವೆ ಇದ್ರೆ ನಾವು ಬೇಕಾಗುವಷ್ಟು ಇಕ್ಕೆ ಮನ ನನಗೂ ನಿನ್ಗೂ ಇನ್ನಿದ್ದೆಲ್ಲ ಮಾರ್ಕೊಂಡು ಮನೆಯಾಗೆ ಎಲ್ಲ ಮಾಡ್ಕೊಂಬಕ್ಕಾಗುತ್ತೆ. ಹ್ಞೂ, ಎಲ್ಲ ಸಾಮಾನು ತರೋಕ್ಕಾಗುತ್ತೆ, ರೇಷನ್ ಎಲ್ಲ ಖಾಲಿ ಆಗೈತಲ್ಲ, ಯಾವ್ದಾನ ಒಂದು ಮಾರಾನ. ಹ್ಞೂ, ಯಾವ್ದಾನ ಒಂದು ಮಾರಿದ್ರೆ ಗೊತ್ತಾಗುತ್ತೆ.
ಅವಳು ರಂಗಿ ಮೇಲೆ ಜಗಳ ಮಾಡ್ತಾ ಇದ್ದಾಳಂತೆ. ಹ್ಞೂ ನೋಡು, ಬಾಯಮ್ಮ ಕೇಳ್ತಾ ಐತೆ ಅಲ್ವೇ? ಹಾಂ, ನಡಿ ಅದೇನೆ ನೋಡೋಣ. ರಂಗಮ್ಮನ ಮೇಲೆ ಜಗಳ ಮಾಡ್ತಾ ಇದ್ದಾರೆ, ನಡಿ ನೋಡೋಣ. ಹ್ಞೂ ಅವಳು ರಂಗಿನ ಮೇಲೆ ಅನುಮಾನ ಪಡ್ತಾ ಇದ್ದಾಳೆ, ಆಗ್ದಿಲ್ದಾಳೆ ಅವಳೇ ಅಲ್ಲ, ಅದಕ್ಕೇನೆ ಅವಳ ಮೇಲೆ ಜಗಳ ಮಾಡ್ತಾಳೆ. ನಾವು ಸುಮ್ಮನೆ ಹಿಂಗೆ ಸ್ವಲ್ಪ ನ್ಯಾಯ ಹೇಳೋರಂಗೆ ಹೋಗನ್ ನಡಿ. ನ್ಯಾಯ ಹೇಳೋರಂಗೆ ಹೋಗಿ ಸ್ವಲ್ಪ ಒಂದೆರಡು ಮಾತು ಹೇಳಿ ಬರೋಣ. ಹ್ಞೂ ನಾವು ತಗೊಂಬಂದಿದ್ದೀವಿ ಅಂತ ಅವ್ರಿಗೆ ಮಾತ್ರ ಗೊತ್ತಾಗೋದು ಬೇಡ. ನೋಡಿ ಅಕ್ಕ, ಒಳಕ್ಕಿಕ್ಕಿ ಹೋಗಿ ಬರೋಣ ನಡಿ. ಹ್ಞೂ ಬಾಯಿ ಕೇಳಿಸ್ತಾ ಐತಲ್ಲ? ಹ್ಞೂ ಬಾಯಿ ಕೇಳಿಸ್ತಾ ಐತೆ. ಹ್ಞೂ ಕೇಳಿಸ್ತಾ ಐತೆ. ರಂಗಮ್ಮನ ಮೇಲೆ ಜಗಳಕ್ಕೆ ಹೋಗಿರ್ಬೇಕಾ ನಾಗಿ? ಹ್ಞೂ ನೀನೇ ತಾಂಡಿದ್ಯಾ, ನಂದು ಒಡವೆ ಕೊಡು ಅಂತ. ನೋಡಿ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ಎಲ್ಲ ಹೊತ್ಕೊಂಬಂದಿದ್ಯಾ ನೀನು ಎಂಬುದು ಗೊತ್ತು. ನೀನೇ ಕಳ್ದಲ್ಲೋ ಕಳ್ಳಿ ಎಂಬುದು ನನಗೆ ಗೊತ್ತು ಕಣೆ, ನೀನೇ ಕಳ್ದಲ್ಲೋ. ಓಯ್, ನನ್ನ ಅದೇನು ಕಳ್ಳಿ ಅಂತೀಯ? ಹೋಗು. ಹ್ಞೂ ಹೆಂಗಾರ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಅಂತ ನನ್ನ ಪಾಡಿಗೆ ನಾನು ಇದ್ದೀನಿ. ನಾನು ಯಾರ ಸಮಸ್ಯಕ್ಕೂ ಹೋಗಿಲ್ಲ. ಇಲ್ಲಿ ಬಂದವಳು ಒಡವೆ ಕಳ್ದೈತೆ ನೀನೇ ತಾಂಡಿರೋದು ಅಂತ. ನಾನು ತಾಂಡೈನಿ ಎಂಬುದಕ್ಕೆ ಏನೇ ಸಾಕ್ಷಿ? ನನ್ನ ಮೇಲೆ ಹೇಳಿದ್ರೆ ನೋಡು. ಹ್ಞೂ ಹಾಳಾಗಿ ಹೋದ್ರು ಹೋಗ್ಲಿ ಇಕ್ಕೊಂಡು ಅಂತ ಹೇಳಿ ಸುಮ್ಮನಾಗಿದ್ದೀನಿ. ನಾವು ಯಾವ ಒಡವೆನೂ ನೋಡಿಲ್ಲ. ನನ್ನ ನಂದಿನಿ ಅಂದ್ರೆ ಸರಿ ಹೋಗೋದಿಲ್ಲ ನೋಡಿ ಹೇಳಿರ್ತೀನಿ. ಹ್ಞೂ ನನ್ನ ಯಾಕೆ ಹೇಳ್ತೀಯ ನೀನು ಒಡವೆ ತಾಂಡಿದ್ದಾಳೆ ಇವಳು ಅಂತ ಹೇಳಿ ಮಕ್ ಹೊಡೆದು ಬಿಡ್ತೀನಿ. ನೀನೇ ತಾಂಡಿರೋದು, ನೀನೇ ತಾಂಡಿರೋದು, ಯಾರು ತಾಂಡಿಲ್ಲ. ನೀನು ಬಿಟ್ಟರೆ ಯಾರು ತಾಂಡಿಲ್ಲ ಅಂತ ನಾನು ಹೇಳ್ತೀನಿ. ನೀನೇ ತಾಂಡಿರೋದು, ನೀನೇ ತಾಂಡಿರೋದು, ನೀನೇ. ಏ ಹೋಗು, ನಿನ್ಗೇನು ತಲೆಗೆ ಲೂಜೆ, ಹೋಗು. ಹ್ಞೂ ಸುಮ್ಮನೆ ಏನಕ್ಕಿಲ್ಲ ನನ್ನ ಮೇಲೆ ಜಾಗ್ಲಕ್ಕೆ ಬಂದೈತಿ ಇದು ಎದ್ದೆದ್ದೇಸ್ಕೆಲೇನು ತಲೆ ಕೆಟ್ಟದ್ದು. ಯಾಕೆ ಏನಾಯ್ತು ರಂಗಂಟಿ ನಂಗಿನೇ? ನೋಡೆ ದಯ, ನಾನು ಒಡವೆ ಹೊತ್ಕೊಂಡು ಹೋಗ್ಬಿಟ್ಟವಳೆ. ಹ್ಞೂ ನಾನು ಇಲ್ಲ ಸಮಯದಾಗೆ ಒಡವೆ ತಗೊಂಡು ಹೋಗ್ಬಿಟ್ಟು ಎಷ್ಟು ಮೋಸ ಮಾಡ್ತಾ ಇದ್ದಾಳೆ. ಒಡವೆ ಹೊತ್ಕೊಂಡು ಹೋಗಿ ಅವಳೆ ಕಣೆ ನನ್ನ ಒಡವೆನ. ನೋಡಿ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ನನ್ನ ಒಡವೆ ನೋಡಿ ಸಹಿಸ್ಕೊಂಬಕ್ಕಾಗ್ದಿಲ್ಲದ ಕುತ್ಕೊಂಡು ಹೋಗ್ಬಿಟ್ಟವಳೆ ಊರಂಕ್ಲಿ. ಏ ಕಾಣ್ದಲೆ ಮಾಡ್ದಲೆ ಮಾತಾಡ್ಬಾರ್ದು. ಯಾರು ತಗೊಬರ್ತಾರೆ ಹೇಳು ನಾಗಿನಿ? ಯಾರು ಹಂಗೆಲ್ಲಮ್ಮ, ಒಬ್ರು ಮನೆಗಳದ್ದು ಒಬ್ರು ಯಾರು ಮುಟ್ಟಲ್ಲಮ್ಮ. ಇವಾಗ ಬಂಗಾರ ಕದಿಬಾರ್ದು ಅಂತ ಯಾರು ಮುಟ್ಟಲ್ಲ. ಬೆಳ್ಳಿ ಸಿಕ್ಕರೆ ಒಳ್ಳೇದಂತೆ, ಬಂಗಾರ ಸಿಕ್ಕರೆ ಒಳ್ಳೇದಲ್ವಂತೆ. ಬಂಗಾರ ಕದಿಬಾರ್ದು ಗೊತ್ತಾ, ಬಂಗಾರ ಯಾರು ತಗೊಂಬಲ್ಲ. ಹ್ಞೂ ನೀನು ಹಂಗೆಲ್ಲ ಮಾತಾಡ್ಬಿಡ ರಂಗಕೈನ, ಪಾಪ ಅದೆಲ್ಲ ಹೋಗಿಲ್ಲ ಬೇಜಾರಾಗಿ. ಯಾಕೆ ಇಲ್ಲಿ ಗಲಾಟೆ, ಯಾಕೆ ಗಲಾಟೆ ರಂಗಮ್ಮ? ನೋಡಲ್ಲ ತಕಯ್ಯ, ನಾನು ಹೇಳ್ದು ಒಡವೆ ಹೊತ್ಕೊಂಡು ಹೋಗಿದ್ದೀನಿ ಅಂತ ಗಲಾಟೆ ಮಾಡ್ತಾ ಇದ್ದಾಳೆ. ನಾನೇನಕ್ಕೆ ತಗೊಂಬರೋಣ? ಕಾಣ್ದಲೆ ಮಾಡ್ದಲೆ ಮಾತಾಡಬಾರ್ದು ಹೇಳು. ಹ್ಞೂ ನಗಿನಿ ಮಾತಾಡ್ಬಿಡಂಗಿಲ್ಲ ಈಗ ಯಾರು ತಾಂಡವ್ರೆ ಅಂತ ನೀನು ಕಂಡಿಡಿದು ಮಾತಾಡು, ಹಂಗೆಲ್ಲ ಮಾತಾಡಬಾರ್ದು ಪಾಪ. ಹ್ಞೂ ನಾನೇನೋ ಒಪ್ಪಲ್ಲ ಕಣೆ. ಹ್ಞೂ ನಾನು ತಾಂಡಿದ್ದೀನಿ ಅಂತ ಹೇಳಿದ್ರೆ ನಾನೇನು ಒಪ್ಪಲ್ಲ. ಹ್ಞೂ ಅದು ಯಾರು ಬಂದು ಹೇಳ್ತಾರೆ ಹೇಳಿ. ನಾನಂತೂ ಬೇಕಾದ್ರೆ ಎಲ್ಲಿ ಕರ್ಕೊಂಡೋದ್ರು ಹೇಳ್ತೀನಿ ನಾನು ತಾಂಡಿಲ್ಲ ಅಂತ. ಏ ಒಬ್ರದ್ದೊಬ್ರದ್ದು ಯಾರು ಮುಟ್ಟಲ್ಲ ಹೇಳಿ. ಇವಾಗ ಎಲ್ಲ ನಾ ಸೆಂದಕ್ಕೆ ಪಂದಕ್ಕೆ ಬಿದ್ದಿರ್ಬೇಕು ನೋಡಕ್ಕಿಲ್ವೇನೆ? ಎಲ್ಲ ನೋಡಿದ್ದೀನಿ, ಏಳೇ ಅಂಗಿ ಬಡ್ಡಿನೇ ತಾಂಡಿರೋದಂಬದು ನನಗೆ ಗೊತ್ತೈತಿ. ಏಳು ಬಿಟ್ಟರೆ ಇನ್ಯಾರೂ ತಾಂಡಿಲ್ಲ, ಏಳೇ ತಾಂಡಿರೋದು, ಯಾರು ತಾಂಡಿಲ್ಲ. ಹ್ಞೂ ಯಾರು ತಾಂಡಿಲ್ಲ ಬಿಡು, ನಾನು ಆಳೆನೆ ನೋಡಿದ್ದೀನಿ. ಹ್ಞೂ ಏಳೇ ತಾಂಡಿರೋದು, ಏಳೇ ತಾಂಡಿರೋದು, ಇನ್ಯಾರು ಇಲ್ಲ. ನೂರಕ್ಕೆ ನೂರು ಏಳೇ ತಾಂಡಿರೋದು.
ಥು, ಪಾಪ ಯಾರು ತಾಂಡೋರು ಬಿಟ್ಟವರು, ಪಾಪ ಒಬ್ರ ಮೇಲೆ ಒಬ್ಬರು ಆರೋಪ ಮಾಡಬಾರ್ದು ಹಿಂಗೆ. ಹ್ಞೂ ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಸ್ವಲ್ಪನ. ನಾವೇನು ಮಾತಾಡಿದ್ರೆ ಅವ್ರ ಮನಸ್ಸಿಗೆ ಹೆಂಗೆ ಬೇಜಾರಾಗುತ್ತೆ ಅಂತ ಯೋಚನೆ ಮಾಡಿ ಮಾತಾಡಬೇಕು, ಹಾಗೆಲ್ಲ ಮಾತಾಡಬಾರ್ದು. ಹ್ಞೂ ಅಲ್ಲ ನಾಗಿಣಿ, ಸ್ವಲ್ಪ ಅಕ್ಕ ತಾಂಡೈತೋ ಬಿಟ್ಟೈತೋ, ಹ್ಞೂ ಹೆಂಗೆ ಮಾತಾಡಿದ್ರೆ ಅವ್ರ ಮನ್ಸಿಗೆ ಬೇಜಾರಾಗಲ್ವಾ? ಹಾಂ, ಅವ್ರ ಮನ್ಸಿಗೆ ಬೇಜಾರಾಗಲ್ವಾ ಹೇಳು? ಹ್ಞೂ ಹೇಳು, ಅವ್ರ ಮನ್ಸಿಗೆ ಬೇಜಾರಾಗುತ್ತೆ ತಾನೇ? ಹಂಗೆಲ್ಲ ಮಾತಾಡಬಾರ್ದು ಕಣೆ. ಇಲ್ಲ ಕಣೆ, ಏಳೇ ತಾಂಡಿರೋದು, ನೀವು ನೋಡ್ದಲೆ ಮಾಡ್ದಲೆ ಮಾತಾಡಬಾರ್ದು, ಇವಳೇ ತಾಂಡಿರೋದು. ರಂಗಕಯ್ಯ, ಬಂಗಾರ ತಾಂಡ್ರೆ ಒಳ್ಳೇದಾಗಲ್ಲ, ಸುಮ್ಮನೆ ತಾಂಡಿದ್ರೆ ಅವಳ್ದು ಅವಳಿಗೆ ಕೊಟ್ಬಿಡಕ್ಕ. ಹ್ಞೂ ಸುಮ್ಮನೆ ಯಾಕೆ ಬೇಡ. ಹ್ಞೂ ಇಷ್ಟು ದಿವಸ ಹಿಂಗೆ ಬಡತನನೇ ಆಗಲಿ ನಿಮ್ಮದೇ ಇದ್ದೀವಿ, ಯಾವ ಬಂಗಾರ ಕದಿಬಾರ್ದು. ಅದಕ್ಕೇನೆ ಅವಳ್ದು ಅವಳಿಗೆ ಕೊಟ್ಬಿಡು. ಸುಮ್ಮನೆ ಏನಾನ ತಗೊಂಡಿದ್ರೆ ಯಾಕೆ ಸುಮ್ಮನೆ ಅವಳು ತಗೊಂಡು ಮಾತು, ಯಾಕೆ ಒಂದು ಮಾತು ಕೇಳಿ ಯಾಕೆ ನಿಷ್ಠುರ ಆಗಬೇಕು? ಸುಮ್ಮನೆ ಕೊಟ್ಬಿಡಕ್ಕ, ಕೊಟ್ಬಿಡು ಸುಮ್ಮನೆ. ಹ್ಞೂ ಬೇಡ ಬೇಡ ರಂಗಕಯ್ಯ, ಇಕ್ಕೆ ಮಕ್ಕ ಹೋಗ್ಬೇಡ, ಅದರಿಂದ ಏನಾಗಬೇಕಾಗಿಲ್ಲ, ಕೊಟ್ಬಿಡು, ಒಳ್ಳೇದಾಗಲ್ಲ ಅಕ್ಕ, ದೇವರಾಣ ಒಳ್ಳೇದಾಗಲ್ಲ. ಅದೇ ಮತ್ತೆ ಹ್ಞೂ ಯಾರನ್ನ ತಾಂಡಿದ್ರೆ ಸುಮ್ಮನೆ ಕೊಡ್ರಿ, ಯಾಕೆ ಸುಮ್ಮನೆ. ಹ್ಞೂ ಅಲ್ಲ ಆಮೇಲೆ ಈಗ ಹೇಳಪ್ಪ ತಾಂಡ್ವಿ ಹಿಂಗಾತು ಅಂಬದು ಬೇಡ, ಸುಮ್ಮನೆ ಕೊಡು ರಂಗಮ್ಮ. ಏನೋ ತಾಂಡಿದ್ರೆ ಅವಳ್ದು ಅವಳಿಗೆ ಯಾಕೆ ಬೇಕತ್ತ ಸುಮ್ಮನೆ. ಯಪ್ಪ ದೇವ್ರೆ, ನಾನು ತಾಂಡಿಲ್ಲ ತಾಂಡಿಲ್ಲ, ದೆಲ್ ತಗೊಂಬಂದು ಕೊಡೋಣ, ಇದೊಳ್ಳೆ ಸವಾಸ ಆತು. ನಾನು ತಾಂಡಿಲ್ಲ ಅಂತ ಹೇಳ್ತಾ ಇದ್ದೀನಿ, ನಾನು ತಾಂಡಿಲ್ಲಮ್ಮ ತಾಯಿ, ನಾನು ತಾಂಡಿಲ್ಲ. ನೀನು ಹೇಳ್ಬೋದು ತಾಂಡಿಲ್ಲ ಅಂತ, ನಾನು ಹೇಳ್ತಾ ಇದ್ದೀನಿ ನೀನೇ ತಾಂಡಿರೋದು, ನೀನು ಬಿಟ್ಟರೆ ಯಾರೂ ತಾಂಡಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ನೀನೇ ತಾಂಡಿರೋದು, ಹ್ಞೂ ನೀನೇ ತಾಂಡಿದ್ಯಾ ಅಂಬೋದು ನನಗೆ ಗೊತ್ತೈತೆ. ನಾನು ಹೇಳ್ತೀನಿ, ದೇವ್ರು ಹೇಳ್ದಂಗೆ ಹೇಳ್ತೀನಿ, ದೇವ್ರ ಭಾಗ ಆದ್ರೆ ನಾನೊಂದು ಭಾಗ. ಹ್ಞೂ ನಾನು ಹೇಳ್ತಾ ಇದ್ದೀನಿ, ನೀನೇ ತಾಂಡಿರೋದು, ನೀನೇ ತಾಂಡಿರೋದು, ನೀನೇ ತಾಂಡಿರೋದು ಅಷ್ಟೇ. ಅಯ್ಯೋ ದೇವ್ರೆ, ಪಾಪ ನೋಡೋಕ್ಕಾಗಲ್ಲ. ಹ್ಞೂ ನಮ್ಮ ಅಕ್ಕ ತಾಂಡಿಲ್ಲ ಅಂತೈತೆ, ಇವಳು ತಾಂಡಿದ್ದಾಳೆ ಅಂತಾರೆ. ಯಾರು ನಂಬಬೇಕು, ಯಾರ್ದು ಬಿಡಬೇಕು? ಥು, ನಾವೇ ತಾಂಡಿರೋದು ಸ್ವಲ್ಪ ಹಾಗೆ ಡೌ ಮಾಡೋಣ ಅಂತ ಹೇಳಿ ಡೌ ಮಾಡ್ತಾ ಇದೀವಿ ಅಷ್ಟೇ. ಹ್ಞೂ ಮತ್ತೆ ನಮ್ಮ ಮೇಲೆ ಅನುಮಾನ ಬರಬಾರ್ದು ಅಂತೇಳಿ ಈ ರೀತಿ ಹೇಳ್ತಾ ಇದೀವಿ ಅಷ್ಟೇ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.